ಆಸರೆಯಾಗಿ ನಿಂತವರು, ಮತ್ತು ಹೊಸ ಮುಖ ಮತ್ತು ಯುವ ಮುಖಂಡರು, ಯುವ ಅನಂತಕುಮಾರ್ ಹೆಗ ಅನಂತಮೂರ್ತಿ ಹೆಗಡೆ ಅಂತ ಒಬ್ಬ ವ್ಯಕ್ತಿ ಈ ಭಾಗಕ್ಕೆ ಸಂಸದರಾಗಿ ಬಂದ್ರೆ ಈ ಜನರ ಕಟ್ಟಕಡೆ ಜನರ ಆಸೆಗಳು ಏನದಾವು, ಅಭಿವೃದ್ಧಿಗಳು ಏನದಾವು, ಅವ್ರ ಕಷ್ಟಗಳು ಏನದಾವು ಅನ್ನೋದನ್ನು ಅರಿತುಕೊಂಡು ನಡೆಯುವಂಥವ್ರು. ಅವ್ರು ಈಗ ನೋಡ್ರಿ, ಅನಂತಮೂರ್ತಿ ಹೆಗಡೆಯವರು ಸಾಕಷ್ಟು ಸಮಾಜಮುಖಿ ಕಾರ್ಯಗಳನ್ನು ಮಾಡಿದ್ದಾರೆ. ಇಲ್ಲಿ ಸಿರ್ಸಿಯಿಂದ ಸಾಧಾರಣ ಅಲ್ಲಿ ಸಿರ್ಸಿ ಭಾಗದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಲಿ, ಸಾಮಾನ್ಯ ಜನರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನೊಳಗೆ ಮೊನ್ನೆ ಮೊನ್ನೆನೇ ಏಳು ದಿವಸ ಪಾದಯಾತ್ರೆ ಕಾರವಾರವರೆಗೆ ಇವರು ಪಾದಯಾತ್ರೆ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ನ ಪಾದಯಾತ್ರೆ ಮುಖಾಂತರ ಹೋಗಿ ಮನವಿ ಸಲ್ಲಿಸಿ ಅಲ್ಲಿ ಆಸ್ಪತ್ರೆ ಆಗ್ಬೇಕು ಅನ್ನುವಂಥ ಒತ್ತಾಯ ಮಾಡಿದರು. ಆಮೇಲೆ ಹಲವಾರು ಆಟೋ ರಿಕ್ಷಾ ಚಾಲಕ ಸಂಘ ಮತ್ತು ಇನ್ನಿತರ ಏನು ಅಸಂಘಟಿತ ಕಾರ್ಮಿಕರದಾರೋ ಅಂಥವರಿಗೆ ಆಸರೆಯಾಗಿ ಸಾಕಷ್ಟು ಒಂದು ಸಹಾಯ ಹಸ್ತವನ್ನು ನೀಡಿದ್ದಾರೆ. ಮತ್ತು ಮೊನ್ನೆ ಬೆಳಗಾವಿ ಅಧಿವೇಶನ, ಸುವರ್ಣಸೌಧದಲ್ಲಿ ಅಧಿವೇಶನ ನಡೆದಾಗ ಕೂಡ ಅಲ್ಲಿಂದ ನಾಲ್ಕೈದು ನೂರು ಜನರನ್ನು ಕರ್ಕೊಂಡು ಬಂದು ಇಲ್ಲಿ ಸುವರ್ಣಸೌಧದಲ್ಲಿ ಆ ಭಾಗದ ಜನರಿಗೆ, ಕಾರವಾರ ಭಾಗದ ಅಲ್ಲಿ ಸಿರ್ಸಿ ಭಾಗದ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಮೆಡಿಕಲ್ ಕಾಲೇಜು ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು. ಅವ್ರು ಯಾವುದೇ ಕಾರಣಕ್ಕೂ ಒಂದು ಆಕ್ಸಿಡೆಂಟ್ ಟೈಮ್ನಲ್ಲಾಗಲಿ, ಎಮರ್ಜೆನ್ಸಿ ಇದ್ದಾಗಲಿ ಎಲ್ಲ ಜನರು ಅಲ್ಲಿ ಮಂಗಳೂರಿಗೆ ಹೋಗುವಂಥ ಪರಿಸ್ಥಿತಿ ಇರೋದ್ರಿಂದ ಅಲ್ಲಿ ಯಾವ ದೊಡ್ಡ ಆಸ್ಪತ್ರೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಬಂದು ಸುವರ್ಣಸೌಧದಲ್ಲಿ ಎರಡು ನೂರು ಮುನ್ನೂರು ಜನರನ್ನು ಕರ್ಕೊಂಡು ಬಂದು ಇಲ್ಲಿ ಮನವಿ ಕೊಟ್ಟು ಅದರ ಬಗ್ಗೆ ಒತ್ತಾಯ ಮಾಡಿದರು. ಮತ್ತು ಇದರಲ್ಲಿ ಕೋನೆಗೌಡರಿಗೆ ಉಚಿತ ವಿಮಾ ವಿಮಾ ಯೋಜನೆಯನ್ನು ಕೂಡ ಮಾಡಿದರು. ಮತ್ತು ಆಟೋ ರಿಕ್ಷಾದವ್ರಿಗೇನು ಕೂಡ ಒಂದಷ್ಟು ವಿಮಾ ಯೋಜನೆಗಳನ್ನು, ಜೀವ ವಿಮಾ ಪಾಲಿಸಿಯನ್ನು ಮಾಡಿಕೊಡುವುದರ ಮುಖಾಂತರ ಕಟ್ಟ ಕಡೆ ಜನರಿಗೆ ಸಾಕಷ್ಟು ಅನುಕೂಲ ಮಾಡಿದರು. ಆ ಕಾರಣಕ್ಕಾಗಿ ಪಕ್ಷ ಇಂಥವ್ರನ್ನ ಗುರುತಿಸಿ ಟಿಕೆಟ್ ಕೊಟ್ಟದ್ದಾದ್ರೆ ಬಿ ಜೆ ಪಿ ಪಕ್ಷಕ್ಕೆ ನಿಶ್ಚಿತ ಗೆಲುವು ಖಂಡಿತ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಮುಂಬರೋ ದಿನದಲ್ಲಿ ಅವ್ರು ಏನರ ಇದೇ ರೀತಿ ಮತ್ತು ಅನಂತಕುಮಾರ್ ಅವರ ಇದಕ್ಕೆ ಒತ್ತಡಕ್ಕೆ ಅವ್ರು ಏನು ಹಿಂದುತ್ವ, ಹಿಂದುತ್ವದ ಅಭಿಮಾನ ಎಲ್ಲರಿಗೂ ಇದೆ. ನಮಗೂ ನಾವು ಹಿಂದೂಗಳೇ, ಭಾರತ ದೇಶದಲ್ಲಿ ಇರೋರೆಲ್ಲ ಹಿಂದೂಗಳೇ. ಬರೀ ಅವ್ರು ಹಿಂದುತ್ವದ ಒಂದೇ ಒಂದು ಅಜೆಂಡಾ ತೊಗೊಂಡು ಬಂದು ಏನೋ ಪ್ರಚೋದನಕಾರಿ ಭಾಷಣ ಮಾಡಿ ಐದು ವರ್ಷಕ್ಕೊಮ್ಮೆ ಬಂದು ಇಲ್ಲಿ ಮಿಂಚಿ ಹೋದವ್ರಂಗೆ ಹೋಗಿ ಬಿಡ್ತಾರೆ. ಆದ್ರೆ ನಡುವ ಆ ಬರೀ ಒಂದು ಹಿಂದುತ್ವದ ವಿಚಾರದ ಮೇಲೆ ರಾಜಕಾರಣ ಮಾಡೋದು ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಈ ಭಾಗದ ಎಲ್ಲ ಎಲ್ಲ ಸಮಾಜದ ಜನರನ್ನು ಜೊತೆಗೂಡಿಸಿಕೊಂಡು ಹೋಗುವಂಥ ಸಂಸದರು ಬೇಕು. ಆ ಕಾರಣಕ್ಕಾಗಿ ಪಕ್ಷ ಅವ್ರನ್ನ ಗುರುತಿಸಿ ಟಿಕೆಟ್ ಕೊಟ್ಟದ್ದಾದ್ರೆ ಅವ್ರಿಗೆ ಗೆಲುವು ನಿಶ್ಚಿತ ಐತಿ. ಮತ್ತು ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆಯ ಹೆಸರು ತರುವಂಥ ಮನುಷ್ಯ ಅದಾರ ಅವ್ರು, ಪ್ರಯತ್ನವಾದಿ ಅದಾರ. ಮತ್ತು ಹಿಂದೆ ಈಗ ನೂರಾರು ನೋಡ್ರಿ, ಅವರ ಆ, ಪರೇಶ್ ಮೇಸ್ತಾ ಕೇಸ್ ಇರ್ಬೋದು, ಅಂಥದ್ರಲ್ಲಿ ಗಲಾಟೆಯಲ್ಲಿ ತುಂಬ ಜನರು ಯುವಕರು ಇವತ್ತಿನವರೆಗೆ ಸಮಸ್ಯೆ ಸಮಸ್ಯೆಯನ್ನು ಅನು- ಅನುಭವಿಸ್ತಾರೆ. ಅವರಿಗೆ ರೌಡಿ ಶೀಟರ್ ಓಪನ್ ಆಗಿದಾವ. ಅಂಥದ್ರಾಗ ಹೋಗಿ ಇವ್ರು ಬರೀ ಮಾತಾಡಿ ಪ್ರಚೋದನೆ ಮಾಡಿ ಹೋಗ್ಬಿಡ್ತಾರ. ಯುವಕರು ಆ ಪ್ರಚೋದನಾಕಾರಿ ಭಾಷಣದಿಂದ ಇವ್ರು ಬೆನ್ನತ್ತಿ ಇವ್ರಿಗೆಲ್ಲ ಇದನ್ನ ಮಾಡಿದ್ರ ಮುಂದೆ ಅವ್ರ ಸಹಾಯ ಹಸ್ತಕ್ಕೆ ಬಂದು ನಿಲ್ಲವ್ರು ಯಾರು? ಇಂಥವನ್ನೆಲ್ಲ ಗೊಂದಲಗಳನ್ನು ಮೂಡಿಸಿ ದಿಕ್ಕು ತಪ್ಪಿಸೋದು ಸರಿಯಲ್ಲ. ಆ ಕಾರಣಕ್ಕಾಗಿ ಆ, ಇಷ್ಟು ದಿವಸ ಐದು ವರ್ಷ ಅವಧಿಯಲ್ಲಿ ಯಾರಿಗೂ ಮುಖ ತೋರಿಸಿದೆ ನೋ ಪಾಲಿಟಿಕ್ಸ್ ನೋ ಪಾಲಿಟಿಕ್ಸ್ ಅನ್ಕೊಂತ ಬಂದ್ರ ಹಂಗ ನಾ ಏನೇನು ರಾಜಕಾರಣದಾಗ ಬರೋದಿಲ್ಲ, ನೋ ಪಾಲಿಟಿಕ್ಸ್ ಅನ್ಕೊಂತ ಬಂದ್ರು.
ಹ್ಞೂ.
ಆದ್ರೆ ಈಗ ಬಂದು ಒಮ್ಗೆ ಮತ್ತೆ ಚುನಾವಣೆ ಸಮೀಪ ಮಾಡಿದಂತ ಮತ್ತೆ ಈಗ ಪಿಕ್ಚರ್ದಾಗ ಬರತ್ತಾರು. ಆ ಕಾರಣಕ್ಕಾಗಿ ಇವರಿಗೆ ಯಾವ ಕಾರಣಕ್ಕೂ ಪಕ್ಷ ಇವರಿಗೆ ಮಣೆ ಹಾಕಬಾರ್ದು. ಅನಂತಮೂರ್ತಿ ಹೆಗಡೆ ಅಂತವ್ರಿಗೇನ ಪಕ್ಷ ಟಿಕೆಟ್ ಕೊಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಮತ್ತು ಜೇರ್ ಕಡ್ತಾ ಇವ್ರು ಏನರ ಪಕ್ಷದಾಗ ಟಿಕೆಟ್ ಕೊಡಲಿಲ್ಲ ಅಂದರೂ ಕೂಡ ನಾವು ಹಲವಾರು ಸಂಘಟನೆಯವರು ಕೂಡಿಕೊಂಡು ಅನಂತಮೂರ್ತಿ ಅವ್ರನ್ನ ಪಕ್ಷೇತರ ಆದರೂ ನಿಲ್ಸಕ್ಕೆ ಪ್ರಯತ್ನ ಮಾಡಿ ಅವ್ರನ್ನ ಆರಿಸ್ತರುವಂಥ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಾಗ ನಾನು ಹೇಳ್ತೇನೆ. ಆ ಕಾರಣಕ್ಕಾಗಿ ಈ ದೇಶಕ್ಕೆ ಪ್ರಧಾನಮಂತ್ರಿ ಆದಂಥ ಮೋದಿ ಅಂತವ್ರು ಪ್ರಧಾನಮಂತ್ರಿ ಆಗಿರಬೇಕು ಮತ್ತು ಇಲ್ಲಿ ನಮ್ಮ ಸಂಸದರಾಗಿ ಅನಂತಮೂರ್ತಿ ಅಂತವರು ಇರ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.